ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ನೂರನೋದಿ ನೂರ ಕೇಳಿದಡೇನು, ಆಸೆ ಹರಿಯದು ರೋಷ ಬಿಡದು. ನೂರನೋದಿ ನೂರ ಕೇಳಿದಡೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ, ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮದೇವ. ನೂರನೋದಿ ನೂರ ಕೇಳಿದಡೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ, ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮದೇವ. ಇದರ ತಾತ್ಪರ್ಯ, ಎಲ್ಲ ಗೊತ್ತಿದೆ, ಗೊತ್ತಿಲ್ಲದಿರುವುದು ಏನಿದೆ? ಯಾವ ಶಾಸ್ತ್ರ ಕೇಳಿ, ಯಾವ ಆಚಾರ ಕೇಳಿ, ಯಾವ ವಿಚಾರ ಕೇಳಿ, ಯಾವ ಸಂಸ್ಕೃತಿ ಕೇಳಿ, ಎಲ್ಲವನ್ನ ಕೇಳಿದ್ದನ್ನ, ಓದಿ ಅರಿತಿದ್ದನ್ನ ಆಚರಿಸಲು ಆಗುತ್ತಿಲ್ಲ. ಮನಸ್ಸಿನ ಯಾವುದೋ ಒಂದು ಮೂಲೆಯಿಂದ ಆಸೆ ಇಣುಕಿ ಹಾಕುತ್ತಿದೆ. ಆಸೆ ಹರಿಯದು, ರೋಷ ಬಿಡದು. ಯಾರಾದರೂ ತನ್ನ ಆತ್ಮಗೌರವಕ್ಕೆ ಚ್ಯುತಿ ತಂದರೆ ತಕ್ಷಣವೇ ಕೋಪ ಉಕ್ಕಿ ಬರುತ್ತದೆ. ಮೊದಲೇ ಓದಿ ತಿಳಿದ ಸಮತೆ ಸೈರಣೆ ಬಾಲ ಮುರಿದುಕೊಂಡು ಮೂಲೆ ಸೇರಿದ ನಾಯಿಯಂತಾಗಿದೆ. ಆಸೆ, ಆಮಿಷ, ರೋಷ ಬಿಡದ ವ್ಯಕ್ತಿ ದೇವನಿಗೆ ಮಜ್ಜನ ಕೆರೆದರೆ ಏನು ಪ್ರಯೋಜನ? ಮಾತಿನಂತೆ ಆಚರಣೆ ಇಲ್ಲದವರನ್ನ ಕಂಡರೆ ದೇವನಿಗೆ ನಗು ಬರುತ್ತದೆಯಂತೆ. ಆದ್ದರಿಂದ ಮಾತಿನಂತೆ ಮನವನ್ನ ಪಳಗಿಸುವ ಪೈಕಿಗಳು ನಾವು ಆಗುವ. ನೂರ ನೋದಿ ನೂರ ಕೇಳಿದಡೇನು, ಏನೋದಿ ಏನನ್ನ ಕೇಳಿದ್ರೇನು? ಆಸೆನೂ ಹರಿತಾ ಇಲ್ಲ, ರೋಷನೂ ಬಿಡ್ತಾ ಇಲ್ಲ. ಮಜ್ಜನ ಕೆರೆದು ಫಲವೇನು, ಪೂಜೆ ಮಾಡಿ ಏನ್ ಬಂತ್ರಿ? ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರವ ನೋಡಿ ನಗುವ ನಮ್ಮ ಕೂಡಲ ಸಂಗಮದೇವ, ನಗುವ ನೋಡೈ ನಮ್ಮ ಕೂಡಲ ಸಂಗಮದೇವ. ಮತ್ತೊಂದು ಬಾರಿ ವಚನವನ್ನ ಹೇಳ್ತಾ ಇದ್ದೇನೆ. ನೂರ ನೋದಿ ನೂರ ಕೇಳಿದಡೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮದೇವ. ಜಾತಿಯ ಡೊಂಬರವನ್ನ ನೋಡಿ ನಗುವ ನಮ್ಮ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.